ಯಾರಾಗಿದ್ರಿ ಅಂತ ನಾನು ಹೇಳಿದ್ದು, ಅದನ್ನ ಹೇಳಿದ್ದು ನಾವು.
ಕರೆಕ್ಟ್, ಕರೆಕ್ಟ್. ಇಲ್ಲ ಇಲ್ಲ, ನಿಮ್ಮ ಹಕ್ಕದು ಇದು, ನಿಮ್ಮ ಹಕ್ಕು, ನಿಮ್ ಕೇಳ್ಬೋದು.
ಈಗ ನಿಮ್ಮ ಪಾರ್ಟಿ ಹೆಸರೇ ಗೊತ್ತಿಲ್ಲ ನಮಗೆ ಅಂದ್ರೆ ಮತ್ತೆ
ನಿಮ್ ಇರೋದು ಕೇಳಲೇಕ ಕೇಳಲಿ ನೀವು. ನಿಮ್ ಏನ್ ಡೌಟ್ಸ್ ಇದೆ, ಏನಿದೆ ಕೇಳಿ, ಅದಕ್ಕೆ ಉತ್ತರ ಕೊಡೋಣ
ಸರ್, ಸಮಸ್ಯೆ ಏನು ಗೊತ್ತಾ? ನೀವ್ ಹೇಳ್ತಾ ಇದ್ರ 3 ವರ್ಷ ಆಯ್ತು ಅಂತ. ಸಂಘಟನೆ ಮಾಡಿ ಪಕ್ಷ ಬಂದು ನಮ್ಗೆ ಕೋಲಾರ ಸ್ಥಾಪನೆ ಆಗಿ 3 ವರ್ಷ ಆಯ್ತು ಅಂತ ಹೇಳ್ತಾರೆ.
ನಾವು ಹೇಳ್ತಾ ಇರೋದು
ಸರ್. ಅದು ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
3 ವರ್ಷದಿಂದ ಇಲ್ಲ, ಈಗ ಬಂದಿದ್ದಾರೆ ಎಲೆಕ್ಷನ್ ಟೈಮಲ್ಲಿ, ಅದಕ್ಕೆ ಹೇಳ್ತಾ ಇದ್ದಾರೆ ಅಷ್ಟೇ.
ಸರ್ ಸರ್, ಕರೆಕ್ಟ್. ಒಂದ್ ನಿಮಿಷ, ನಾನು ಕೊಡ್ತೀನಿ ಉತ್ತರ. ವರ್ಕ್ ಇಂದ 10 ವರ್ಷದಿಂದ ನಾವು ಪಾರ್ಟಿಯಿಂದ ವರ್ಕ್ ಮಾಡ್ತಾ ಇದೀರಿ, ಬಟ್ ಅಫಿಷಿಯಲ್ ಆಗಿ ತಗೊಂಡ್ ಬಂದಿಲ್ಲ.
ಅದೇ ಅದನ್ನ ಕೇಳ್ತಾ ಇದ್ದಾರೆ.
ಅದು ಹೇಳಿ ಮತ್ತೆ.
ಅದು ಒಪ್ಕೊಳ್ಳಿ, ಅದನ್ನ ಒಪ್ಕೊಳ್ಳಿ.
ಅಫಿಷಿಯಲ್ ಆಗಿ ತಗೊಂಡ್ ಬಂದಿಲ್ಲ. ಅಫಿಷಿಯಲ್ ಆಗಿ ಬಂದು ಒಂದ್ 3 ಡೇಸ್ ಬ್ಯಾಕ್ ನಾವು ಅಫಿಷಿಯಲ್ ಆಗಿ ಇದ್ ಮಾಡಿದ್ದೀರಿ. ಏನ್ ಸರ್?
ಈಗ ಮಾಡ್ತಾರೆ
ಏನು?
ಆಲ್ರೆಡಿ ಆಗೋಯ್ತು ಅಲ್ಲಿಂದ.
ಎಲ್ಲಿಂದ?
ಓವೈಸಿ ಅವರಿಂದ ಇಲ್ಲಿ ಜಿಲ್ಲಾ ಕಮಿಟಿ ಆಗಿದೆಯಾ?
ಆಗಿದೆ ಸರ್.
ಅದೇ.
ಅದೇನದು?
3 ವರ್ಷ ಆಗಿದೆ.
ಇದೆ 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 ಇದೆ.
ಲೆಟರ್ ಐತೆ ಅಲ್ಲ.
ಸರಿ, ಸಾರಿ ಸರ್.
ಪ್ರೆಸಿಡೆಂಟ್ ಇರೋದೇ ಬೆಳಗಾಮಲ್ಲಿ, ಅವ್ರು ಅಲ್ಲಿ ಮಾಡ್ಕೊಳ್ಳೋದಷ್ಟೇ.
ಹ್ಞೂ.
ಮತ್ತೆ ಕೇಳಿ ಸರ್, ಏನಾದ್ರೆ.
ಅಷ್ಟೇ ಅಷ್ಟೇ ಹೇಳಿ.
ಅಷ್ಟೇ ಇಲ್ಲ, ಸಮಸ್ಯೆ
ಜನ
ಯಾಕೆ
ಏನಾದ್ರು
ಎಲ್ಲ ಜನರು
ಬೆಂಗಳೂರವ್ರು ಯಾರು ಸಿಗ್ಲಿಲ್ವಾ ನಿಮ್ಗೆ?
ಮಾತಾಡಿದ್ರೆ ಅಷ್ಟೇ.
ಏನ್ ಸರ್?
ಬೆಂಗಳೂರಲ್ಲಿರುವಂತ
ಸರ್, ಬೆಂಗಳೂರು ಕಮಿಟಿ ಮಾಡ್ತಾ ಇದೀರಿ.
ಬೆಂಗಳೂರು ಕಮಿಟಿ.
ಯಾರೋ ಒಳ್ಳೆ ಕ್ಯಾಂಡಿಡೇಟ್ ಐತೆ, ಯಾರೋ ಒಳ್ಳೆ.
ಇಲ್ಲಪ್ಪ, ಸ್ಟೇಟ್ ಕಮಿಟಿಗೆ ತಗೊಂಡೋಗ್ಬಿಟ್ಟು ಬೆಳಗಾಂ ಅವ್ರನ್ನ ಮಾಡಿದ್ರೆ ನೀವು ಸಂಘಟನೆ ಆಗತ್ತಾ?
ಇಲ್ಲ ಇಲ್ಲ, ಆ ರೀತಿ ಇಲ್ಲ. ಇದು ಕರ್ನಾಟಕ ಸ್ಟೇಟ್ ಮೆಂಬರ್ ಮಾಡಿರೋದು. ಬೆಂಗಳೂರಿಂದ ಮಾಡ್ಬೇಕು, ನಮ್ಮ ಗುಲ್ಬರ್ಗ ಇಂದ ಮಾಡ್ಬೇಕು, ಇನ್ನೊಂದ್ ಮಾಡ್ಬೇಕು ಹಂಗೇನಿಲ್ಲ. ಯಾರ ಪೊಸಿಷನ್ ಅಲ್ಲಿ ಲಾಯಕ್ ಆಗಿದ್ದಾರೆ, ಅದಕ್ಕೆ ಅವರು ನಾವು ಇದು ಮಾಡ್ತೀವಿ.
ಕಾಂಗ್ರೆಸ್ ನೀನು ಯಾಕೆ ಅದನ್ನ ಅವರೆಲ್ಲ ಮಾಡ್ಕೊಳ್ಳಿ.
ಹೆಡ್ ಕ್ವಾರ್ಟರ್ ಎಲ್ಲಿ? ಬೆಂಗಳೂರು ಸ್ಟೇಟ್ ಹೆಡ್ ಕ್ವಾರ್ಟರ್ ಎಲ್ಲಿ?
ಸದ್ಯ ಏನಿಲ್ಲ, ಸಕ್ರಿಯವಾಗಿ ಕೆಲಸ ಮಾಡಿ ಜನರಿಗೆ ಸ್ಪಂದಿಸಿ ಅಂತ ಅಷ್ಟೇ ನಾವು ಹೇಳೋದು.
100% ಮಾಡ್ತೀರಿ, 100.